ಒಂದ್ ಕಡೆ ಚುನಾವಣಾ ಗುಂಗು, ಇನ್ನೊಂದು ಕಡೆ ಜೋಡೆತ್ತುಗಳ ಓಟದ ರಂಗು. ಗ್ರಾಮೀಣ ಕ್ರೀಡೆಗೆ ಮಾರು ಹೋದ ಉಡಚಾಣ ರೈತರು. ಕಲಬುರಗಿ ಜಿಲ್ಲೆಯ afzalpur ತಾಲೂಕಿನ ಉಡಚಾಣ ಗ್ರಾಮದಲ್ಲಿ ಶಾಸಕ ಎಂ ವೈ ಪಾಟೀಲ್ ಅಭಿಮಾನಿಗಳಿಂದ ಜೋಡೆತ್ತುಗಳ ಓಟದ ಸ್ಪರ್ಧೆಯನ್ನ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಅಮರಗೌಡ ಪಾಟೀಲ್ ಅವರು ನೆರವೇರಿಸಿ ಮಾತನಾಡಿದರು. ಉಡಚಾಣ ಗ್ರಾಮದಲ್ಲಿ ಇನ್ನೂ ಕೂಡ ಈ ಕ್ರೀಡೆ ಜೀವಂತವಾಗಿದೆ ಅಂದರೆ ಅದು ಅತೀವ ಸಂತೋಷವಾಗ್ತಾ ಇದೆ ಅಂತ ತಿಳಿಸಿದರು. ರೈತರು ತಮ್ಮ ಎತ್ತುಗಳನ್ನು ಗೆಲ್ಲಿಸೋದಕ್ಕೆ ಅವುಗಳಿಗೆ ಪೆಟ್ಟು ಕೊಡದೆ ಪ್ರೇರಣೆ ನೀಡಿ ಅಂತ ರೈತರಿಗೆ ಕಿವಿ ಮಾತು ಹೇಳಿದರು. ನಂತರ ಮರುಳಾರಾಧ್ಯ ಶಿವಾಚಾರ್ಯರು ಕೂಡ ಮಾತನಾಡಿದರು. ದೇಶದ ಬೆನ್ನೆಲುಬು ರೈತ, ಆದರೆ ರೈತನಿಂದ ಬದುಕಿರುವ ಮನುಷ್ಯ ಕುಲ ರೈತರನ್ನ ಕಡೆಗಣಿಸ್ತಾ ಇದೆ. ಅವರ ಕಷ್ಟದ ಜೀವನಕ್ಕೆ ಯಾರು ಕೂಡ ದಾರಿ ದೀಪವಾಗದಿರುವುದು ದುಃಖಕರ ಸಂಗತಿಯಾಗಿದೆ. ತಾಲೂಕಿನ ಉಡಚಾಣ ಗ್ರಾಮದ ರೈತಪರ ಕಾಳಜಿಯುಳ್ಳ ಯುವಕರ ಬಳಗ ಜೋಡೆತ್ತುಗಳ ಓಟದ ಸ್ಪರ್ಧೆ ಮಾಡಿರುವುದು ಈ ಭಾಗದ ರೈತರ ಮುಖದಲ್ಲಿ ಸಂತಸವನ್ನು ತಂದಿದೆ. ಗ್ರಾಮೀಣ ಕ್ರೀಡೆಗಳಿಂದ ಜನರು ದೈಹಿಕವಾಗಿ ಸದೃಢರಾಗುವರಲ್ಲದೆ ಎರಡು ಮಾತಿಲ್ಲ, ಎಲ್ಲರೂ ಗ್ರಾಮೀಣ ಕ್ರೀಡೆಗಳಿಗೆ ಬೆಂಬಲಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಎತ್ತುಗಳ ಓಟದ ಸ್ಪರ್ಧೆಯ ಮಾಲೀಕರಾದ ವಿಶ್ವನಾಥ ಮಠಪತಿ, ಪುಂಡಲಿಕ ನಲಬೆ, ಗುರುರಾಜ ಹಂಗರಗಿ, ಅನಿಲ್ ಕಾಮರೆಡ್ಡಿ, ನಿಂಗಪ್ಪ ಕಣ್ಣಿ, ಮುಖಂಡರಾದ ಚೆನ್ನಪ್ಪ ನಾವಿ, ರುದ್ರಯ್ಯ ಕಳ್ಳಿಮಠ, ಹಿರಗಪ್ಪ ಕನ್ನೋಳಿ, ಅಶೋಕ್ ಪಾಟೀಲ್, ಶಂಕರಲಿಂಗ, ಶಿವಲಿಂಗ, ಅಭಿಷೇಕ್ ಪಾಟೀಲ್, ವಿಠಲ್ ಕಡ್ಲಾಜಿ, ಅಕ್ಷಯ್, ಸುನೀಲ್, ಮುತ್ತುರಾಜ್, ವಿಠಲ್ ಬಂಕಲಗಿ, ಮೈಲಾರಿ, ಈರಣ್ಣ, ಚಂದ್ರಕಾಂತ್ ಅರ್ಜುನ್ಗಿ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇವರು ಮತ್ತು ಅಮರಗೌಡ ಎಸ್ ಪಾಟೀಲ್ ಅವರು ಉದ್ಘಾಟನಾ ಕಾರ್ಯಕ್ರಮ ನೆರವೇರಿಸಿಕೊಡ್ತಾ ಇದ್ದಾರೆ. ಶ್ರೀ ನಂದಿ ಬಸವೇಶ್ವರ ಮಹಾರಾಜ್ಗೆ, ಶ್ರೀ ನಂದಿ ಬಸವೇಶ್ವರ ಮಹಾರಾಜ್ಗೆ. ಈ ಓಟದ ಸ್ಪರ್ಧೆಯಲ್ಲಿ ಎಲ್ಲ ಓಟದ ಸ್ಪರ್ಧೆ ಭಾಗವಹಿಸಿದಂತ ರೈತರು ಮತ್ತು ಎತ್ತುಗಳು ಜ್ಯೋತಿಯಂತೆ ಬೆಳಗಲಿ ಎಂಬ ಉದ್ದೇಶದಿಂದ ಇವತ್ತಿನ ದಿವಸ ಜ್ಯೋತಿ ಬೆಳಗಿಸುವ ಕಾರ್ಯಕ್ರಮವನ್ನ ನಿಂಗಪ್ಪ ಕಣ್ಣಿಯವರು ನೆರವೇರಿಸಿಕೊಡ್ತಾ ಇದ್ದಾರೆ. ನಗರದಲ್ಲಿ ಜನಿಸಿದಂತ ನಂದಿ ಬಸವೇಶ್ವರ ಇವರ ಫೋಟೋ ಪೂಜೆಯನ್ನ ಶ್ರೀ ಮುತ್ತುರಾಜ ನಿಲಂಗೆ ಕಾಂಗ್ರೆಸ್ ಯುವ ಮುಖಂಡರು ಉಚ್ಚಾರಣೆಯನ್ನು ನೆರವೇರಿಸಿಕೊಡ್ತಾ ಇದ್ದಾರೆ.
ಜೋಡೆತ್ತುಗಳ ಓಟದ ಸ್ಪರ್ಧೆ ಇವತ್ತಿನ ದಿವಸ ಗುಬ್ಬಡಿ ತಾಯಿಯ ಫೋಟೋ ಪೂಜೆ ನೆರವೇರಿಸಿಕೊಟ್ಟಂತ ಚನ್ನಪ್ಪ ನಾವಿ ಎಸ್ ಡಿ ಎಂ ಸಿ ಉಪಾಧ್ಯಕ್ಷರು ಇವರಿಗೆ ಧನ್ಯವಾದಗಳು. ಪುಂಡ್ಲಿಕ ನೆಲಬಿ ಅವರು ಬಂದು ಶಾಲೆಯಲ್ಲಿ ಸನ್ಮಾನ ಮಾಡಬೇಕು ಕೇಳಿಕೊಳ್ಳುತ್ತೇನೆ.
ಜಲ್ದಿ ಸ್ಟಾರ್ಟ್ ಮಾಡ್ಬೇಕಂತೇಳಿ ಈಗ ಬೇರೆ ಬೇರೆ ಕಡೆನೂ ಎಲ್ಲರಿಗೂ ಹೋಗೋದದ. ಹೀಗಾಗಿ ನಾನು ಹೆಚ್ಚಿಗೆ ಮಾತು ತೆಗೆದುಕೊಳ್ಳಲ್ಲ. ಈಗ ಇಲ್ಲಿ
ಮತ್ತು ಈ ಕಾರ್ಯಕ್ರಮ ಘನ ನೇತೃತ್ವ ವಹಿಸಿ.
ಮತ್ತು ಸ್ಪರ್ಧೆ ಎಲ್ಲ ಆಯೋಜಿಸಿದ ಎಲ್ಲ ನಮ್ಮ ಮಿತ್ರರಿಗೆ, ನಮ್ಮ ಅಣ್ಣ ತಮ್ಮಂದಿರಿಗೆ ಧನ್ಯವಾದಗಳು ಹೇಳ್ತಾ ಶುಭ ಕೋರ್ತಾ, ಯಾರ್ಯಾರು ಸ್ಪರ್ಧೆ ಮಾಡ್ಲತ್ತೀರ ಅವರಿಗೆಲ್ಲ ಒಂದು ಗೆಲುವಿನ ಶುಭ ಕೋರ್ತಾ ನಾನು ನನ್ನ ಭಾಷಣ ಮುಗಿಸ್ತೀನಿ.
ಜೋಡೆತ್ತುಗಳ ಓಟದ ಸ್ಪರ್ಧೆ udachan ಗ್ರಾಮದ ನಮ್ಮ ಎಂ ಐ ಪಾಟೀಲರ ಅಭಿಮಾನ ಬಳಗದ ವತಿಯಿಂದ ಎತ್ತಿನ ಗಾಡಿ ಓಟದ ಸ್ಪರ್ಧೆ ಹಮ್ಮಿಕೊಂಡಿರ್ತಕ್ಕಂಥ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಅಮರಗೌಡ ಎಸ್ ಪಾಟೀಲ್ ನಿರ್ದೇಶಕರು ಡಿ ಸಿ ಸಿ ಬ್ಯಾಂಕ್ ಕಲಬುರಗಿ ಅವರನ್ನ ಮೊದಲು ಮಾಡಿಕೊಂಡು ವೇದಿಕೆ ಮೇಲೆ ಆಸೀನಾಗಿರ್ತಕ್ಕಂತಹ ಎಲ್ಲ ಅತಿಥಿ ಮಹೋದಯರನ್ನ ಮತ್ತು ಆ, ಎಲ್ಲ ಸ್ಪರ್ಧಿಗಳ ಸ್ಪರ್ಧಿಗಳನ್ನ ಮೊದಲು ಮಾಡಿಕೊಂಡು ಹಾಗೆ ಎಲ್ಲ ಭಕ್ತಾದಿಗಳನ್ನ ಮೊದಲು ಮಾಡಿಕೊಂಡು ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಈಗಾಗಲೇ ಮಾತಾಡುವಂಥದ್ದು ಸಮಯ ಅಲ್ಲ ಬಹಳ, ಯಾಕಂದ್ರೆ ಪೇಷನ್ಸ್ ಈಗ ನಿಮ್ದು ಆಲ್ರೆಡಿ ಕಳೆದು ಹೋಗ್ಯದ. ನಿಮ್ಮದು ಪೇಷನ್ಸ್ ಕಳೆದು ಹೋಗೋನು ಕೂಡ ನನಗನ್ಸುತ್ತೆ ಯಾವುದೋ ಒಂದು ಕಾರ್ಯಕ್ರಮದೊಳಗ ಎಲ್ಲರ ಮನಸ್ಸುಗಳು ಕಳೆದು ಹೋಗ್ಬೋದು, ಆದ್ರೆ ಇದು ಯಾವುದೋ ಒಂದು ನಾಟಕ ಅಲ್ಲ, ಯಾವುದೋ ಒಂದು ಕಾರ್ಯಕ್ರಮ ಅಲ್ಲ, ಯಾವುದೋ ಒಂದು ಸ್ವಾರ್ಥದ ಕಾರ್ಯಕ್ರಮ ಅಲ್ಲ, ಯಾವುದೋ ಒಂದು ವೇಸ್ಟ್ ಕಾರ್ಯಕ್ರಮ ಅಲ್ಲ. ಬದಲಾಗಿ ಇದು ರೈತರ ಕಾರ್ಯಕ್ರಮ ಅಲ್ಲ, ಯಾವತ್ತೂ ಮನಸ್ಸು ಕಳೆದು ಹೋಗೋದಿಲ್ಲ ಅಂತಕ್ಕಂಥದ್ದನ್ನ ಗಟ್ಟಿಯಾಗಿ ಹೇಳ್ಬೇಕಾಗ್ತದೆ. ಇದು ನಮ್ಮ ವಿಶೇಷವಾಗಿ ಇವತ್ತು ನಮ್ಗೆ ಏನಂತಂದ್ರೆ ನಾವೆಲ್ಲರೂ ಕೂಡ ಬೇರೆ ಬೇರೆ ಆಟಗಳನ್ನ ಆಡ್ತೀವಿ, ಆದ್ರೆ ನಿಜವಾಗಿ ಕೂಡ ದೇಶೀಯ ಒಂದು ಓಟದ ಸ್ಪರ್ಧೆಗಳು ಇವತ್ತೆಲ್ಲಾ ಕಡೆ ಕಡಿಮೆ ಆಗ್ತಾ ಇದಾವ್. ನಾವ್ ಏನೇನೋ ಆಟಗಳು ಆಡ್ತಾ ಇದೀವಿ, ಏನೇನೋ ಒಂದು ಆ ಬೇರೆ ರೀತಿಯ ಒಂದು ಕೆಟ್ಟ ಕಾರ್ಯಗಳಿಗೆ ನಾವ್ ಏನಂತಂದ್ರೆ ಇವತ್ತು ಹೋಗ್ತಾ ಇದೀವಿ. ಅದನ್ನೆಲ್ಲಾ ಬಿಟ್ಟು ಈ ರೀತಿಯಾಗಿರ್ತಕ್ಕಂಥ ಯುವಕರು ಇಂತಹ ಸ್ಪರ್ಧೆಗಳನ್ನ, ಕಬಡ್ಡಿಗಳನ್ನ, ಮತ್ತೆ ದೈಹಿಕವಾಗಿ ಸದೃಢವಾಗಿರ್ತಕ್ಕಂಥ ನಮಗೆ ತಾಕತ್ತು ಕೊಡುವ ರೀತಿಯೊಳಗೆ ಏನಂತಂದ್ರೆ ಸ್ಪರ್ಧೆಗಳು ಎಲ್ಲಿ ಆಗ್ತಿಲ್ಲ. ನಿಜವಾಗ್ಲೂ ಕೂಡ ಖುಷಿ ಆಗತ್ತೆ. ನಮ್ಮ ವಿಶ್ವ ಮಠಪತಿಯವರು ಒಂದ್ ಏನಾದ್ರು ಒಂದು ಮೂವತ್ ನಲ್ವತ್ತು ಸಾರಿ ಫೋನ್ ಹಚ್ಚಿ ಹೇಳಿರ್ಬೇಕು, ಬರ್ಬೇಕು ಬರ್ಬೇಕು ಅಂತೇಳಿ. ಸಮಯ ಹತ್ತು ಗಂಟೆ ಹೇಳಿದ್ರು. ಈಗ ನಿಜವಾಗ್ಲೂ ನಮ್ಮ ಅಮರ್ಗೌಡ್ರು ಹೇಳ್ದಂಗ ಮೂರ್ ಗಂಟೆ ಮೇಲೇನೆ ಆಗೈತಿ. ಈಗ ಮತ್ತೆ ಎಲ್ಲಾ ಕಡೆ ಅವ್ರವ್ರ ಕಾರ್ಯಕ್ರಮಗಳು ಇರ್ತವೆ, ಬಿಸಿಲು ಬೇರೆ ಇದೆ. ನಿಮ್ಮೆಲ್ಲರಲ್ಲಿ ಒಂದ್ ಏನು ಏನಂತಂದ್ರೆ ಪಾಪ ಆ ಎತ್ತುಗಳಿಗೆ ಬಹಳ ಕಷ್ಟ ಕೊಡದೆ ಸ್ವಲ್ಪ ನೀರಿನ ವ್ಯವಸ್ಥೆ ಮಾಡಿ ಅದಕ್ಕೆ ಆಹಾರವನ್ನ ಕೊಟ್ಟು ಮತ್ತೆ ಒಂದು ಸ್ವಲ್ಪ ಯಾವುದು ಕೂಡ ಎತ್ತುಗಳಿಗೆ ಹೊಡಿಲಾರ್ದಂಗ ನೀವೇನಂತಂದ್ರೆ ಸ್ಪರ್ಧೆ ಮಾಡ್ರಿ. ಯಾಕಂದ್ರೆ ಆ ಸ್ಪರ್ಧೆ ನಾವು ಗೆಲ್ಬೇಕು ಅಂತೇಳಿ ಸ್ಪರ್ಧೆ ಅಲ್ಲ, ಆ ಎತ್ತುಗಳು ಗೆಲ್ಬೇಕು. ಅವು ಒಂದು ಸ್ವತಃ ಮನಸ್ಸಿನಿಂದ ಹುಮ್ಮಸ್ಸಿನಿಂದ ಓಡುವ ರೀತಿಯೊಳಗ ಆ ಸ್ಪರ್ಧೆ ಆಗ್ಬೇಕು ಅನ್ನುವಂತಹ ವಿನಂತಿಯನ್ನ ಮಾಡ್ತಾ ಈ ಒಂದು ಕಾರ್ಯಕ್ರಮದ ಆ ಎಲ್ಲ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಎಲ್ಲಾ ಮಾಲಕರು ಬಹಳ ಜನ ನಾಲ್ಕೈದು ಜನ ಇದ್ದಾರೆ. ಅವರನ್ನ ನಿಜವಾಗಲೂ ಕೂಡ ಇವತ್ತು ಯಾರ್ಯಾರು ಈ ನೇತೃತ್ವ ವಹಿಸಿಕೊಂಡು ಇವತ್ತು ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡಿ ಮತ್ತೆ ಸಹಾಯ ಮಾಡಿ ಎಲ್ಲಾ ಆ, ನೇತೃತ್ವ ವಹಿಸಿ ಕಾರ್ಯಕ್ರಮಕ್ಕೆ ಆ, ಒಂದು ಆಯೋಜಿಸನೆ ಆಯೋಜನೆ ಮಾಡಿದಾರಲ್ಲ, ಅವರಿಗೆ ನಿಜವಾಗಲೂ ಕೂಡ ನಿಮ್ಮೆಲ್ಲರ ಕಡೆಯಿಂದ ಜೋರಾದ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ತಮಗೂ ಕೂಡ ಒಳ್ಳೆಯದಾಗ್ಲಿ. ಈ ಸಮಯದ ಅಭಾವ ಇರೋದ್ರಿಂದ ಮುಂದಿನ ಕಾರ್ಯಕ್ರಮ ನಮ್ಮ ಈ ಒಂದು ಕಮಿಟಿಯವರು ನಡೆಸಿಕೊಡ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಯಾರು ಜಗಳ ಆಡದೆ, ಯಾರು ಆ, ಬೇರೆ ರೀತಿಯ ಆ, ಜಗಳ ಆಡಿ ಏನಂತಂದ್ರೆ ನಾವು ಗೆಲ್ಲುವುದಲ್ಲ. ಒಂದ್ ವೇಳೆ ಸೋತ್ರು ಕೂಡ ಏನಂತಂದ್ರೆ ಅದೊಂದು ಗೆಲುವಿಗೆ ಒಂದೇ ಮೆಟ್ಟಿಲು ಅಂತ ತಿಳ್ಕೊಂಡು ನೀವು ಮನಸ್ಸಿಗೆ ತೃಪ್ತಿ ಮಾಡ್ಕೊಂಡು ಆರಾಮಾಗಿ ಮನೆಗೆ ತೆರಳಬೇಕೇ ವಿನಃ ಬೇರೆ ರೀತಿಯ ಕಲ ಆಗಬಾರ್ದು ಅಂತಕ್ಕಂಥ ವಿಚಾರವನ್ನು ಕೂಡ ಈ ವೇದಿಕೆಯಲ್ಲಿ ಹೇಳ್ತಾ ಈ ಒಂದು ಜೋಡೆತ್ತುಗಳ ಓಟದ ಸ್ಪರ್ಧೆಗೆ ನಮ್ಮೆಲ್ಲರ ಸಹಕಾರ ಮತ್ತೆ ಆ ನಮ್ಮ ಆಶೀರ್ವಾದ ಸದಾಕಾಲ ಇರುತ್ತದೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಆಗಲಿ ಅಂತೇಳಿ ನನ್ನ ಪ್ರಾರ್ಥನೆ. ತಮಗೆಲ್ಲರೂ ಕೂಡ ಒಳ್ಳೇದಾಗ್ಲಿ. ಆ ಭಗವಂತನ ಆಶೀರ್ವಾದ, ಚಾಮುಂಡೇಶ್ವರಿಯ ಆಶೀರ್ವಾದ, ಆ ಬಸವೇಶ್ವರನ ಆಶೀರ್ವಾದ ನಮ್ಮ ಮೇಲೆ ಇರ್ಲಿ ಅಂತ ತಿಳ್ಕೊಂಡು ಈ ಒಂದೆರಡು ಆಶೀರ್ವಚನಗಳನ್ನ ಗುರುಗಳ ಪಾದಕ್ಕೆ ಅರ್ಪಿಸ್ತೇನೆ. ಓಂ ಶಿವಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು. ಸತ್ಯಂ ಶಿವಂ ಸುಂದರಂ.
ಓ ಕಡಜಿ ಅವ್ರೆ, ಬರ್ರಿ ಇಲ್ಲಿ ಪೂಜೆ ಮಾಡಕತ್ರಿ ಬರ್ರಿ.
ಒಂದ್ ಫೋಟೋ ತಗೊಂಡು ನಿಂತು ಮುಟ್ಟಿ ಮುಟ್ಟಿ ಮಾಡು. ಏನ್
ನಾ ಕಳ್ಸಿನ್ ತಗೊಂಡ್.
ಆ ಕಡೆ ನೋಡಿ, ಈ ಕಡೆ ಈ ಕಡೆ ನೋಡಿ, ಈ ಕಡೆ ಹಿಂಗ್ ನೋಡಿ, ಕ್ಲಾಸ್ ಹಿಂಗ್ ಓಕೆ ಬರ್ರಿ ಈ ಕಡೆ ಜರಿ ಹೋಗ್ಬಿಡು, ಆ ಕಡೆ ಹೋಗ್ಬಿಡು.
ಸರಿ.
ಇವತ್ತಿನ ಜೋಡೆತ್ತುಗಳ ಓಟ ಸ್ಪರ್ಧೆಯಲ್ಲಿ ಓಟದ ಸ್ಪರ್ಧೆಗೆ ಚಾಲನೆ ನೀಡಿದ್ದಾರೆ ವಿಠಲ್ ಕನ್ನಾಜಿ ಅವರು. ಈಗ ಎಲ್ಲ ರೈತರು ಬೇಗ ಬೇಗ ಬಂದು ಹೆಸರು ನೋಂದಾಯಿಸಿ ಈ ಎತ್ತುಗಳನ್ನ ಇಲ್ಲಿ ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕಾಗಿ ತಮ್ಮ ಎಲ್ಲಾ ರೈತರಲ್ಲಿ ವಿನಂತಿ ಪೂರ್ವಕ ಕೇಳಿಕೊಳ್ತಾ ಇದ್ದೇನೆ.